ಜೆಸ್ಕಾಂ ಸಿಬ್ಬಂದಿಯ ಕೆಲಸಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ. ಗಂಗಾವತಿ: ಬೇಸಿಗೆ ಕಾಲ ಮುಗಿದು ಮಳೆಗಾಲ ಪ್ರಾರಂಭವಾಗುತ್ತಿದ್ದಂತೆ ನಗರದ 35 ವಾರ್ಡ್ಗಳಲ್ಲಿ ಜೆಸ್ಕಾಂ ಇಲಾಖೆಗೆ ಸಂಬಂಧಿಸಿದಂತೆ ವಿದ್ಯುತ್ ಲೈನ್ಗಳು, ವಿದ್ಯುತ್ ಕಂಬಗಳು, ವಿದ್ಯುತ್ ಟಿಸಿಗಳು ಸಾಕಷ್ಟು ಪ್ರಮಾಣದಲ್ಲಿ ಇದ್ದು, ಪ್ರತಿಯೊಂದು ಕಡೆ ನೈಸರ್ಗಿಕ ಪರಿಸರ, ಗಿಡ ಗಂಟೆಗಳು, ಬಳ್ಳಿಗಳು, ಮರದ ಕೊಂಬೆಗಳು ಹಬ್ಬಿಕೊಂಡು ಸಾರ್ವಜನಿಕರ ಜೀವಕ್ಕೆ ಕುತ್ತು ತರುವಂತಹ ಸ್ಥಿತಿಯಲ್ಲಿರುವ ವಿದ್ಯುತ್ ಕಂಬ ಮತ್ತು ಟಿಸಿಗಳ ಸ್ವಚ್ಛತೆ ಕಾರ್ಯದಲ್ಲಿ ಇಲಾಖೆಯ ಸಿಬ್ಬಂದಿಗಳು ಗಂಗಾವತಿ ಜೆಸ್ಕಾಂ ಇಲಾಖೆಯ ಎಇಇ ವೀರೇಶ್ ಇವರ ಮಾರ್ಗದರ್ಶನದಲ್ಲಿ ನಗರದ ಪ್ರತಿಯೊಂದು ವಾರ್ಡ್ಗಳಲ್ಲಿ, ಪ್ರತಿಯೊಂದು ರಸ್ತೆಗಳಲ್ಲಿ ಗಿಡ ಗಂಟೆಗಳನ್ನು ಸ್ವಚ್ಛತೆ ಮಾಡಿ ಸರಳವಾಗಿ ವಿದ್ಯುತ್ ಪ್ರಸಾರವಾಗುವಂತೆ ಮತ್ತು ಇಲ್ಲಿನ ಸಾರ್ವಜನಿಕರಿಗೆ ಯಾವುದೇ ಜೀವಕ್ಕೆ ಆಪತ್ತು ಬರದಂತೆ ಸ್ವಚ್ಛತಾ ಕಾರ್ಯದಲ್ಲಿ ನಿರತರಾಗಿದ್ದರು. ನಗರದ ಸರೋಜನಗರದಲ್ಲಿರುವ ಟಿಸಿ ಮತ್ತು ವಿದ್ಯುತ್ ಕಂಬಕ್ಕೆ ಹಬ್ಬಿರುವ ಗಿಡ ಗಂಟೆ, ಮರದ ಕೊಂಬೆಗಳನ್ನು ಜೆಸ್ಕಾಂ ಸಿಬ್ಬಂದಿ ಮೋಹನ್, ಗುಲಂ, ವಿನಯ್, ಮಂಜುನಾಥ್, ಅನುಮೇಶ್, ರುದ್ರಪ್ಪ ಸೇರಿದಂತೆ ಇತರರು ಕಾರ್ಯೋನ್ಮುಖರಾಗಿ ಕೆಲಸ ಮಾಡಿದರು. ಇದರಿಂದ ಸಾರ್ವಜನಿಕರು ಜೆಸ್ಕಾಂ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಏಕೆಂದರೆ ಮಳೆಗಾಲ ಇರುವುದರಿಂದ ಹಚ್ಚ ಹಸಿರಿನ ಗಿಡಗಂಟೆಗಳು ವಿದ್ಯುತ್ ಕಂಬ ಮತ್ತು ಟಿಸಿಗಳಿಗೆ ಅಂಟಿಕೊಂಡಿರುತ್ತವೆ. ಅವುಗಳನ್ನು ತಿನ್ನಲು ದನ ಕರುಗಳು ಹೋಗಿ ತೊಂದರೆ ಆಗುತ್ತಿದ್ದವು ಮತ್ತು ಜನರೂ ಸಹ ಅದರಿಂದ ತೊಂದರೆ ಅನುಭವಿಸುತ್ತಿದ್ದರು. ಇದನ್ನು ಮನಗಂಡು ಕಾಲಕಾಲಕ್ಕೆ ಜೆಸ್ಕಾಂ ಸಿಬ್ಬಂದಿಗಳು ಸಾರ್ವಜನಿಕರ ಅನುಕೂಲಕ್ಕಾಗಿ ಸ್ವಚ್ಛತಾ ಕಾರ್ಯದಲ್ಲಿ ನಿರತರಾಗಿರುವುದು ಶ್ಲಾಘನೀಯ.